ರೀ, ಕಾಪಿ ಕುಡಿತೀರೇನ್ರಿ? ಕಾಸ್ಕೊಂಬರನ?
ಏ, ಕಾಪಿನೂ ಬೇಡ, ಯಾತು ಬೇಡ ಬಿಡ ಅತ್ತ. ಯೋ ಸಲಿ ಕುಡಿಚ ಅದನ್ನ. ಏನು ಬೇಡ ಬಿಡು.
ರೀ, ಯಾಕ್ರಿ, ಏನಾತು? ಯಾಕೋ ಎದ್ದಾಗಿಂದು ಒಂಥರ ಇದ್ದೀರಲ್ಲ, ಸಪ್ಪಗಿದ್ದೀರಾ? ಆ ಹೊರಕು ಒಳಕು ಓಡಾಡ್ಕೊಂಡು ನಗ್ನಗ್ತಾ ಮಾತಾಡಿಸ್ಕೊಂಡು ಬಂದರ್ತಾಗ ಹೋದರ್ತಾಗೆಲ್ಲ ಚೆನ್ನಾಗಿರ್ತಿದ್ರಿ. ಇವತ್ತು ಯಾರ ತಕ ತುಟುಕ್ ಪಿಟುಕ್ ಅಂದಂಗೆ ಸುಮ್ಮನೆ ಕುಂತಿದ್ದೀರಲ್ಲ, ಸೇರ್ ಬೇರೆ ಆ ಕಡೆ ಕಾಯ್ಕೊಂಡ್ ಕುಕೊಂಡಿದ್ದೀರಾ. ಯಾಕ್ರಿ, ಏನಾತು? ಯಾಕೆ ಚೆನ್ನಾಗಿಲ್ವೇ? ಜರ್ಗಿರ್ ಬಂದೇವೆ?
ಅಯ್ಯೋ, ಶನಕೆ ಇದ್ದೀನಿ, ಶನಕಿಲ್ದೆ ಏನು ಗುಂಟು ಕಲ್ಲಾಗಿದ್ದೀನಿ ನೋಡು. ಗೌಡನ್ ಕತೆ ಮುಗೀತು ಕಣೆ ಇನ್ನ. ವಯಸ್ಸಾಗ್ತಾ ಬಂತು ಗೌಡ್ಗುನು, ಏನೂ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ.
ಅಯ್ಯೋ ರಾಮ, ಇದೇನ್ರಿ ಹಿಂಗಂತೀರಾ? ನೀವೇ ಹಿಂಗಂದ್ಬಿಟ್ರೆ ನನ್ನ ಗತಿ ಏನಾಗನ್ ಹೇಳು? ಹಾ, ಏ, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಸುಮ್ಕಿರ್ ನೀನು. ಹ್ಞೂ, ತಡಿ ಬಂದ್ರೆ ಒಟ್ಟು ನಿನ್ಗೆ ಬೋರಜ್ಜನೂ ಸೀನಪ್ಪ ಇದ್ರೆ ನಿನ್ ಮಕ್ಕದಾಗ ನಗು ನೋಡಕ್ಕಾಗದು. ಕರಿತೀನಿ ಅವ್ರನ್ನ, ತಡಿ ತಡಿ.
ಏ ಸುಮಿತ್ರಾ, ಏ ಇವಳೆ ಬಾರೆ, ಅವನಾಲೆ ಬೋರಜ್ಗೆ ಹೇಳಿ ಕಳಿಸಿದೀನಿ ಬಾ. ಅವ್ನು ಸೀನಪ್ಪನ ಅವನು ಬರ್ತಾರೆ, ಬಾ.
ಅಲ್ಲ ಕಣ್ರಿ, ಏನಾತ್ ಹೇಳ್ರಿ ನಿಮ್ಗೆ? ಎಂದೂ ಹಿಂಗ್ ಸಪ್ಪ ಕುಕಂದಾರೋ ನೀವು ಹೋಗಿ ಆ ಕಡೆಗೆ ಒಂದ್ ಕಡೆಕ್ ಮಕ ಮಾಡ್ಕೊಂಡ್ ಕುಕೊಂಡಿದ್ದೀರ, ನನಗೆ ಹೆಂಗಾಗ್ಬೇಕು ಹೇಳು? ನಾನು ಎಂದೂ ಗೌಡ್ರು ನಿಂಗೆ ನೋಡಿರ್ಲಿಲ್ಲ. ನಮ್ಮ ಯಜಮಾನಪ್ಪನ್ನ ಮದುವೆ ಆಗಿ ವರ್ಷ ಐತಿ, ಇಲ್ಲಿವರೆಗೂ ನಾನು ನಿನ್ನ ಮಕದಾಗ ಒಂದಿಟ್ಟು, ನಿಮ್ಮ ಕಣ್ಣಾಗ ಒಂದಿಟ್ಟು ಕಣ್ಣೀರು, ಮಕದಾಗ ಒಂದಿಟ್ಟು ಸಪ್ಪ ಮಕ ನೋಡೇ ಇಲ್ಲ ನಾನು. ಇವತ್ತು ನೀವು ಆ ಕಡೆಗೆ ತಿರ್ಕೊಂಡ್ ಕುಕೊಂಡಿದ್ದೀರಾ, ನನಗೆ ಹೆಂಗಾಗ್ಬೇಕು ಹೇಳ್ರಿ? ಏನಾತು ಹೇಳ್ರಿ? ಆ ನನ್ನ ಹತ್ರ ಹೇಳ್ಕೊಂಬೇಕು ಅಂತಾರ ನಾಚಿಕೆ ಆದಂಗೆ ಆಕೈತಿ ನಿಮ್ಗೆ. ಹೇಳ್ರಿ, ನಿನ್ ಕಷ್ಟದಾಗಿದ್ದೀನಿ, ಸುಖದಾಗಿದ್ದೀನಿ, ಆ ಇಂಥವನ್ನೆಲ್ಲ ಹೇಳ್ಕೋಬೇಕು ತಾನೆ. ಆ ಬೋರಜ್ಜು ಅಂತ ಹೇಳ್ತೀರಾ, ಶೀನಪ್ಪ ಅಂತ ಹೇಳ್ತೀರಾ, ನಂತ ಏನು ಹೇಳ್ಕೊಂಬಲ್ಲ. ಹೇಳ್ಕೊಳ್ರಿ ಏನಾಗೈತಿ? ನಾನು ಏನನ ಇದ್ರೆ ನಾನು ಸಾಧ್ಯವಾದಟ್ಟು ಮಾಡ್ತೀನಿ, ಹೇಳ್ರಿ.
ಏನು ಅಂತ ಹೇಳನೆ, ಏನು ಅಂತ ಹೇಳಣ? ನಮ್ಮನೆ ತೂತೆ ನಮ್ಮ ಕೈಲಿ ಮುಚ್ಕೊಂಬಕ್ ಆಗ್ತಿಲ್ಲ, ಇನ್ನು ಬ್ಯಾರೆಯವ್ರಿಗೆಲ್ಲ ನ್ಯಾಯ ಕೊಡ್ಸಕ್ ಆಕೈತೇನೆ ನನಗೆ? ಆ ಊರವ್ರು ಹಿಂಗೆ ಆಡ್ಕೊಂಡು ನಕ್ ಬಿಡ್ತಾರೆ ನಾಳೆ ದಿನ. ನಮ್ಮನೆಗೆ ನಮಗೆ ನ್ಯಾಯ ಕೊಡ್ಸಕ್ ಆಗ್ತಿಲ್ಲ, ಇನ್ನು ಊರವ್ರಿಗೆಲ್ಲ ಈ ಗೌಡ ಅದೇನು ಕಿಸ್ತಾನೋ ಅಂತನ ಆಡ್ಕೊಂಡು ನಗ್ತಾರೆ. ಅದರಿಂದನ ಇವನ್ ಗೌಡ್ಗೆ ವಯಸ್ಸಾಗ್ಬಿಡ್ತು. ನನ್ನ ಕೈಲೇನು ಕಿಸಿಯಕ್ಕಾಗ್ತಿಲ್ಲ ಇನ್ನು. ಏನಪ್ಪ ಮಾಡೋದು? ಹಾಂ, ಏನು ಅಂತ ಹೇಳ್ಕಮನೆ, ಏನು ಅಂತ ಹೇಳ್ಕಮನ?
ನಮ್ಮನೆ ತೂತು ಯಾಕ್ರಿ ಏನೇನೋ ಮಾತಾಡ್ತಾ ಇದ್ದೀರ ಅವತ್ತು? ಆ ಅದ್ ಏನಾಗೈತ್ ನೇರಪ್ ಹೋಗಿ ಹೇಳ್ರಿ ಒಂದಿಟ. ನಮ್ಮನೆ ತೂತ್ ನಮ್ಮ ಕೈಲಿ ಮುಚ್ಕೊಂಬಕ್ಕಾಗ್ತಿಲ್ಲ ಅಂದ್ರೆ ನಮ್ಮನೆ ತೂತ್ ಏನಾಗೈತಿ, ನಮ್ಮನೆ ತೊಂದ್ರೆ ಏನಾಗೈತಿ? ನೀನು ನಾನು ಸೆನಕ್ಕಿದ್ದೀವಿ, ಆ ಹೊಲ ಮನೆ ಸೆನಕೈತಿ, ಎಲ್ಲಾನು ಸೆನಕೈತಿ, ನಮ್ಗೆ ಏನ್ ತೊಂದ್ರೆ ಆಗೈತಿ ಹೇಳ್ರಿ? ಯಾಕ್ರಿ ಹಿಂಗ್ ಮಾಡ್ತಾ ಇರ್ತೀರಾ ನೀವು? ಆ ನಿಮ್ಗೆ ವಯಸ್ಸಾಗೈತಿ ಅಂತ ಯಾರು ಹೇಳ್ದರು? ಗೌಡ್ರಿಂದ ನೀವು ಆರಾಮಾಗಿ ಓಡಾಡ್ಕೊಂಡಿದ್ದಿರ್ತಾನೆ, ನಿಮ್ಗೆ ವಯಸ್ಸಾಗೈತಿ ಅಂತ ಯಾರು ಹೇಳಿರಿ ಹೇಳ್ರಿ? ಯಾಕೆ ಹಿಂಗ್ ಮಾತಾಡ್ತೀರಿ? ಒಗ್ಟು ಒಗ್ಟಾಗಿ ಮಾತಾಡ್ಬೇಡ್ರಿ ಕಣ್ರಿ. ಏನಾಯ್ತು ಅದನ್ನ ನೇರವಾಗಿ ಹೇಳ್ಬಿಡ್ರಿ ನಮ್ ತಗಿ. ನೀನ್ ಹಿಂಗ್ ಮಾತಾಡ್ತಾ ಮಾತಾಡ್ತಾ ಓದೋಟು ನನಗೆ ಎದೆಲ್ಲ ಜಲ್ಲ ನಂಗೆ ಆಕೈತಿ. ಎಂದೂ ಮಾತಾಡಿದ್ರೆ ಹಿಂಗೆಲ್ಲ ಮಾತಾಡಿರಿ, ಅರ್ಥವೇನು?
ಹೇಳ್ತೀನಿ ತಡಿಯೇ ಒಂದ್ರ ಒಟ್ಟು, ಹೇಳ್ತೀನಿ ತಡಿ. ಅವನು ಸೀನಪ್ಪನೂ ಬೋರಜ್ಜನು ಬರ್ತಾರೆ, ಎಲ್ಲಾರ ತಾವ ಕೂಕಂಡು ಮಾತಾಡ್ತೀನಿ ತಡಿ ಒಂದ್ರ ಒಟ್ಟು. ದೊಡ್ಡದೇನು ಸಮಸ್ಯೆ ಆಗಿಲ್ಲ, ನೀನು ಗಾಬರಿ ಆಗಕ್ಕೆ ಹೋಗ್ಬೇಡ ತಿರುಗ್ ನೀನು. ಹಾಂ, ನಿನಗರ್ಧ ನಾನು BP sugar ಮಾತ್ರೆ ತಂದು ಕೊಡ್ಬೇಕಾಕೈತೆ, ಆಮೇಲೆ ಆಸ್ಪತ್ರೆಗೆ ಏರ್ಕೊಂಡು ಹೋಗ್ಬೇಕಾಕೈತೆ ನಿನ್ನ. ಏನೂ ಆಗಿಲ್ಲ ಸುಮ್ಕಿರ ಅಂಥದ್ದು. ನೀನು ಕೇಳಿದ್ದೇ ಕೇಳ್ಕೊಂಡು ಕುಕಬೇಡ ನೀನು ಅತ್ತ. ಅವನು ಬೋರಜ್ಜನೂ ಸೀನಪ್ಪ ಬರ್ತಾರೆ, ಕುಕಂಡು ಮಾತಾಡೋಣ. ಹೋಗಿ ಅದೇನು ಅಡುಗೆ ಪಡಿಗೆ ಮಾಡ್ಕೊ ಹೋಗಿ ಹೋಗಿ.
ಯಾ, ಆದ್ರೂ ಹೇಳಪ್ಪ ಸ್ವಾಮಿ, ನನಗೊಂಥರ ಆಗಿಬಿಡ್ತು. ನಿಮ್ಮ ಮಕ್ಕದಾಗ ಎಂದೂ ನಾನು ಹಿಂಗೆ ನೋಡಿರ್ಲಿಲ್ಲಪ್ಪ. ಇನ್ನು ಮಕ ಎಳೆ ಬಿಟ್ಕೊಂಡು ಕುಂತಿದ್ದ, ಇವತ್ತು ನೋಡ್ಬಿಟ್ಟೆ ನಾನು. ಹಂಗೆಲ್ಲ ಕೂಕಬೇಡ, ನಿನಗೆ ಶನ ಕಾಮಲ್ಲ ಅದು. ಗೌಡ್ರು ಅಂದ್ರೆ ಹೆಂಗಿರ್ಬೇಕು, ಗತ್ತಾಗಿರ್ಬೇಕು. ನೀನು ಮಕ ಎಳೆ ಬಿಟ್ಕೊಂಡು ಸಪ್ಪಗೆ ಮಕ ಮಾಡ್ಕೊಂಡು ಆ ಕಡೆ ಕೂಕಂಡ್ರೆ ಬಂದಾರ ಹೋದಾರೆಲ್ಲ ಏನು ಅನ್ಕೊಂತಾರೆ? ಏ, ಗೌಡ್ರೆ ಹಿಂಗೆ ಕುಂತವ್ರೆ ಅನ್ಕಮಲ್ವೇ? ಒಂದಿಟ್ಟು ಕಡ್ದಾಗಿರು, ಏನು ಆಗಲ್ಲ.
ಲೇ ಲೇ, ಏನೂ ಆಗಿಲ್ಲ ಸುಮ್ಕಿರಿ, ಏನೂ ಆಗಿಲ್ಲ. ನೀವೆಲ್ಲ ಇರ್ಬೇಕಾದ್ರೆ ಈ ಗೌಡಕ್ಕೆ ಬಂದಿರೋ ಬರ ಏನೇ? ಹಾಂ, ತಲೆ ಕೆಡಿಸ್ಕೊಬೇಡ ಸುಮ್ಕಿರಿ, ಏನಾಗಿಲ್ಲ. ಅವನು ಸೀನಪ್ಪನು ಬೋರಾಜ ಬರ್ತಾರೆ ಇವಾಗ, ಅವ್ರ ತಾಗ ಮಾತಾಡೋಣ ಸುಮ್ಕಿರು.
ಬೋರಜ್ಜ, ಇದ್ಯಾಕೆ ಹಿಂಗೆ ಒಳ್ಳೆ ಗಾಬರಿ ಗಾಬರಿಯಾಗಿ ಬಂದಿದ್ಯ? ಯಾಕಜ್ಜ, ಏನಾತಜ್ಜ ನಿನಗೆ? ಏನಾರ ಸಮಸ್ಯೆ ಇದ್ರೆ ಹೇಳ್ಕೊಳಜ್ಜೋ. ಲೇ ಸೀನಾ, ನಂಗೇನ ಇಲ್ಕಳ, ನಾನು ಚೆನ್ನಾಗೇ ಇದ್ದೀನಿ. ನಮ್ಮ ಗೌಡ್ರೆ ಕಳ್ಳ ಯಾಕ ಎದ್ದಾಗಿಂದು ಇವತ್ತು ಸಪ್ಪಗ ಇದ್ದಾರೆ, ಸೇರ್ ಒಂದು ಕಡೆ ಹಾಕ್ಯಂಡ್ ಕುಂತವ್ರೆ, ಹಾಂ, ಏನೇನೋ ಮಾತಾಡ್ತಾ ಇರೋ ಕಳ್ಳ, ಒಂಥರ ಮಕ ಎಲ್ಲ ಇಳೆ ಬಿಟ್ಕೊಂಡು ಬೇಜಾರ್ದಾಗ ಕುಂತವ್ರಪ್ಪ. ಏನಾಗೈತೋ ಎತ್ತ ಎತ್ತೋ ಗೊತ್ತಿಲ್ಲ. ನಾನು ನಿನ್ನ ಕರ್ಕೊಂಬ ಹೋಗು ಅಂತನೂ ಹಂಗೆ ಅಂದ್ರು. ಹೋಗಲ್ಲ ಬೋರಜ್ಜ, ಅವ್ನು ಸೀನಪ್ಪನ ಕರ್ಕೊಂಬ ಅಂತಾನ ಮಕ ಇಳೆ ಬಿಟ್ಕೊಂಡೆ ಅಂದ್ರು. ಏನಾಯ್ತೋ, ಏನು ಸಮಸ್ಯೆ ಆಗೈತೋ ಎತ್ತಾಯ್ತೋ, ಗಂಡ ಹೆಂಡ್ತಿ ನನ್ನ ಪರ್ಗಿರ್ದಾಡ್ಯವ್ರೆ, ಏನಾಗೈತಿ?
ಏ ಏ ಏ ಬೋರಜ್ಜ, ಸುಮ್ಮ ಕೂಗಳಜ್ಜ, ಇಲ್ದವೆಲ್ಲ ಯಾಕೆ ಹೇಳಿಜತ್ತ? ಗೌಡ್ರು ಸುಮಿತ್ರಕ್ಕಯ್ಯ ಎಂದನ ಜಗಳಾಡಿರೋದು ನೋಡಿಜ ನೀನು? ಏ ತೆಗಿ ನೀನು. ರಾಮ ಅಲ್ಲ, ರಾಮನು ಸೀತೆ ಇದ್ದಂಗೆ ಅವ್ರು ಇರೋದು. ಹಾಂ, ಕೃಷ್ಣ ರುಕ್ಮಿಣಿ ಇದ್ದಂಗೆ. ಏ, ಅವ್ರು ಯಾವತ್ತೂ ಜಗಳ ಆಡಲ್ಲ. ಸುಮ್ಮನೆ ಇಲ್ದವೆಲ್ಲ ಹೇಳಕ್ ಹೋಗ್ಬೇಡ ನೀನು. ಏನೋ ಬೇರೆದೇನೋ ಇರ್ತೈತೆ ಸಮಸ್ಯೆ. ಈಗ ನಾನು ನೀನು ಮಾತಾಡಿದ್ರೆ ಅದು ಸಮಸ್ಯೆ ಬಗೆಹರಿಯಲ್ಲ. ನಡಿ ಗೌಡ್ರ ತಗೆ ಹೋಗೋಣ. ಆದರೆ ಏ ಬೋರಜ್ಜ, ಹೇಳ್ತೀನಿ ಕೇಳು, ಊರವ್ರಿಗೆಲ್ಲ ನ್ಯಾಯ ಹೇಳೋ ಗೌಡ್ರು ಯಾಕೋ ಬೇಜಾರದಲ್ಲೇ ಇದ್ದಾರೆ ಅಂತ ಅಂದರೆ ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ಇರಬೇಕು, ಏನೋ ಜಾಸ್ತಿ ಪರ್ಸ್ನಲ್ ಮ್ಯಾಟ್ರ್ ಇರಬೇಕು. ಆದರೂ ನನ್ನ ನಿನ್ನು ಕರೆಸ್ತಾರಲ್ಲ ಬೋರಜ್ಜ, ಗೌಡ್ರು ನಮ್ಮ ಮೇಲಿಕ್ಕಿರೋ ಅಭಿಮಾನ, ಪ್ರೀತಿ, ವಿಶ್ವಾಸ ಎಂಥದ್ದು ಅಂತನ ಇಂಥದ್ರ ಗೊತ್ತಾಗ್ತೈತೆ ಕಣಜ. ನಡಿ ಹೋಗೋಣ, ಕೇಳ್ಬಿಡೋಣ. ಆದ್ರೆ ಸಾಧ್ಯ ಆದ್ರೆ ನಾಲ್ಕು ಧೈರ್ಯದ ಮಾತು ಹೇಳೋಣ ನಡಿಯಯ್ಯ.
ಆತು ಬಾರಲ್ಲ ಹೋಗೋಣ. ಲೇ ಸೀನಪ್ಪ, ನೀನು ಮಾತನ್ನ ಬೋಲ್ಸಂದ ಕಾಡ್ಚ ಕಳ್ಳ. ಹಾ, ಎಂತ ಬೇಜಾರ್ದಾಗಿದ್ರು ಗೌಡ್ರು ನಗ್ಸೋ ಕೆಪಾಸಿಟಿ ನಿನ್ಗೈತ್ ಕಣಲಿ. ಹ್ಞೂ, ಬಾರಪ್ಪ ಹೋಗನಿಗೇನು.
ಏಯ್ ಬೋರಜ್ಜ, ಮನ್ಸ್ನಾಗೆ ಕಲ್ಮಸ ಇಲ್ದಂಗ್ ಮಾತಾಡಿದ್ರೆ ಮಾತು ಶುದ್ಧವಾಗಿ ಬರ್ತಾವ್ ಕಣಲ್ಲ. ಹಾ, ಒಳಗೊಂದು ಹೊರಗೊಂದು ಯಾವನಿಕೆಂಡ್ ಮಾತಾಡ್ತಾನೋ ಅವನು ಮಾತು ಶುದ್ಧತೆ ಇರಲ್ಲ, ಅದರಲ್ಲಿ ಗೊತ್ತಲ್ಲ, ನೆಮ್ಮದಿನೂ ಇರಲ್ಲ. ಏ ನಡಿ, ಅವೆಲ್ಲ ಯಾಕೆ ಸುಮ್ಮನೆ. ನನ್ನ ಮನ್ಸ ಇಲ್ಲಿವರೆಗೂ ಯಾರ ಬಗ್ಗೆನೂ ಕಲ್ಮಸ ಇಲ್ಲ ಕಾಣಜ. ಅದರಲ್ಲೂ ನಮ್ಮ ಗೌಡ್ರಿಗೆ ಅಂದರೆ ಶುದ್ಧ ಹಾಲಿನಂತೆ ನಮ್ಮ ಮನಸ್ಸು. ನಡಿ ಹೋಗೋಣ.
ಹಾಗಾಡ್ರಿ ಬಂದ್ರು ನೋಡ್ರಿ, ನಿನ್ ಜೊತೆಗಾರರು ಸೀನಪ್ಪನೂ ಬೋರಜ್ಜ ಬಂದ್ರು ನೋಡು.
ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಪಕ್ಕು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಯ ಶಿರಗಳನ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಗೌಡ್ರೆ, ಯಾಕೆ ಒಳ್ಳೆ ಚಿಂತೆ ಮಾಡ್ತಿದ್ದೀರಲ್ಲ, ಏನ್ ಸಮಸ್ಯೆ? ಓ ತಡೀರಿ, ಹತ್ರಕ್ಕೂ ಬರ್ತೀನಿ ಅಂದ್ರೆ ಒಟ್ಟು. ಎಲೆ ಏನು ಇಲ್ಲ ಬಾರ್ಲಾ ಸೀನ. ಹ್ಞೂ, ನಿನ್ನ ನೋಡ್ತಲೇ ನಿಂತಾಗ ಮಾತಾಡ್ತಲೇ ನನಗೆ ಖುಷಿ ಆಕೈತ್ ಕಳ್ಳಿ. ಹ್ಞೂ, ಬಾರ ಬಾರ. ಏ ಸುಮಿತ್ರಾ, ಹೋಗೆ ಒಂದಿಟ ಕಾಪಿ ಕಾಸ್ಕೊಂಬೋಗಿ ಹೋಗಿ. ಸೀನಪ್ಪನು ಬೋರಾಜ ಇಬ್ರು ಬಂದೇರೆ, ಹೋಗಿ ಕಾಪಿ ಕಾಸ್ಕೊಂಬೋಗಿ ಹೋಗಿ.
ಅಲಲಲಲಲಲಲಲ. ಲೇ ಸೀನಪ್ಪ, ಬೋರಜ್ಜ, ನೀವಿಬ್ರು ಅದ್ ಏನ್ ಮೋಡಿ ಮಾಡಿದಿರ ಕಣ್ರಪ್ಪ. ನಮ್ಮ ಯಜಮಾನ್ರು ನೀವಂದ್ರೆ ರಂಗುಳಿಸ್ತಾರೆ. ಏನೇ ಬೇಜಾರ್ದಾಗಿರ್ಲಿ ನಮ್ಮ ಯಜಮಾನ್ ನಗುಸಕ್ಕೂ ಖುಷಿಯಾಗಿ ಮಾತಾಡ್ಸಕ್ಕೂ ನಿಮ್ಮಿಬ್ರು ಕೈಲೇ ಸಾಧ್ಯ. ದೇವ್ರು ನಿಮ್ಮಿಬ್ಬರು ಸುಖವಾಗಿ ಸಂತೋಷವಾಗಿ ಇಕ್ಕೊಂಡು ಹೋಗ್ಲಪ್ಪ. ನೀವು ಮೂವಾರು ಹಿಂಗೆ ಜೊತೆಗಾರಾಗೇನ ಯಾವಾಗ್ಲೂ ಇರಪ್ಪ.
ಎಲೆ ಇರ್ತಿ ಹೋಗೆ, ನಾವ್ ಯಾವಾಗಲೂ ಹಿಂಗೆ ಇರೋದು. ಹೋಗಿ ಹೋಗಿ ಕಾಪಿ ಕಾಸ್ಕೊಂಬ ಹೋಗಿ ಹೋಗಿ. ಏ ಏ ಏ ಗೌಡ್ರೆ, ಕಾಪಿನೂ ಬೇಡ, ಟೀನೂ ಬೇಡ, ಏನೂ ಬೇಡ. ನಾವಿನ್ನು ಈಗ ಕುಡಿದು ಬಂದಿದೀವಿ. ಏನ್ ಸಮಸ್ಯೆ ಹೇಳ್ರಿ, ಯಾಕ ಬೇಜಾರ್ದಾಗ ಕುತ್ಕೊಂಡಿದ್ದೀರಂತೆ? ಬೋರಜ್ಜ ಬಂದು ಹಂಗೆ ನನ್ಗೆ ಹೇಳ್ಬಿಟ್ಟ, ಏ ಗೌಡ್ರು ಭಾಳ ಬೇಜಾರ್ದಾಗ ಕುಂತು ಬಿಟ್ಟವ್ರಪ್ಪ, ನಾನು ಅವ್ರನ್ನೆಂದೂ ಹಿಂಗೆ ನೋಡಿರಲಿಲ್ಲ, ಯಾಕಾತೋ ಏನಾತೋ ಬೇಜಾರ್ದಾಗ ಆಗ್ಬಿಟ್ಟವ್ರು ಯಾಕಣೋ ಅಂತ ಬೋರಜ್ಜ ಅಂದ. ಏ ಗೌಡ್ರೆ, ನನಗೆ ಹೇಳ್ತೀನಿ, ನಮ್ಮ ತಾಯಣೆಗೂ ಸಖತ್ತಾಗಿ ಬೇಜಾರಾಗಿಬಿಡ್ತು ನನಗೂ. ಎಲ್ಲ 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 ಎಂದೂ ಬೇಜಾರಾಗ್ದವ್ರು ಗೌಡ್ರು ಇವತ್ತು ಏನೈತೆ ಎತ್ತ ಐತೆ ಅಂತನ. ಈಗ ಗೌಡ್ರೆ ಒಂದೇ ಉಸಿರಿಗೆ ಓಡ್ ಬಂದೆ. ಏನು ಸಮಸ್ಯೆ ಗೌಡ್ರೆ ನಿಮ್ಮದು? ಎಲೆ ಏನು ಅಂತ ಹೇಳನಲ್ಲ ಸೀನಾ. ನಮ್ಮನೆಗೆ ನಾನು ನೂರಾರು ತೂತು ಇಕ್ಕೊಂಡು ಬ್ಯಾರ್ಯಾರ ಮನೆ ತೂತು ನಾವು ಮುಚ್ಚಕ್ಕಾಕೈತೆ ಅನ್ಲ. ಈಗ ಇದೇ ಕಳ್ಳ ಯೋಚನೆ ಆಗಿರೋದು ನನಗೆ. ಹಾಂ, ಗೌಡ್ರು ಅವ್ರ ಮನೆ ಸಮಸ್ಯೆನೇ ಬಗೆಹರಿಸ್ಕೊಂಬಕ್ಕಾಗ್ತಿಲ್ಲ, ಊರ ಸಮಸ್ಯೆ ಏನು ಬಗೆಹರಿಸ್ತಾನೆ ಅಂತನ ನಾಲ್ಕು ಜನ ನಾಲ್ಕು ಮಾತಾಡ್ಕೊಂಡ್ರೆ ನಾನು ತಲೆ ಎತ್ಕೊಂಡು ಓಡಾಡಕ್ಕಾಕೈತೆ ಅನ್ಲ. ಏನಲ್ಲ ಹಿಂಗಾಗಿಬಿಡ್ತು. ಏ ಏ ಗೌಡ್ರಿ, ಇದೇ ಗೌಡ್ರಿ ಹಿಂಗೆ ಮಾತಾಡ್ತೀರಾ? ಏನು ಸಮಸ್ಯೆ ಏನಾಗೈತೆ ಹೇಳ್ರಿ? ನಿಮ್ಮ ಮನೆಗೆ ಏನ್ರಿ ಸಮಸ್ಯೆ ಗೌಡ್ರಿ? ಆ ಬಂಗಾರದಂತ ಹೆಂಡ್ತಿ, ಸೀತಾಮಾತೆ ಅಂತ ಹೆಂಡ್ತಿ ಇಕ್ಕೊಂಡು ನೀವು ಸಮಸ್ಯೆ ಅಂತೀರಲ್ಲ, ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ಏನಾಗೈತೆ ಹೇಳ್ರಿ ನಿಮ್ಮ ಮನೆಗೆ ಸಮಸ್ಯೆ?
ಹ್ಞೂ ಕಣ್ ಸೀನಪ್ಪ, ಎದ್ದಾಗಿಂದು ಹಿಂಗೆ ಅಂತ ಇದ್ದೀರಿ. ನಮ್ಮ ಮನೆಗೆ ಏನ್ ಸಮಸ್ಯೆ ಆಗೈತಿ ಅಂತ ನನಗೂ ಗೊತ್ತಾಗ್ತಿಲ್ಲ, ಈ ಅಪ್ಪನು ಹೇಳ್ತಿಲ್ಲ. ಏನಾಗೈತ್ರಿ ನಮ್ಮ ಮನೆಗೆ ಏನಂತ ಸಮಸ್ಯೆ ಆಗೈತಿ ಹೇಳ್ರಿ.
ಹೇಳ್ತೀನಿ ಕೇಳಲ್ಲ ಸೀನಪ್ಪ, ಹೇಳ್ತೀನಿ ಕೇಳು. ಈಗಳೇ ಸುಮಿತ್ರಾ, ಹೇಳ್ತೀನಿ ಕೇಳು. ನಿನ್ನೆ ದಿನ ಮಧ್ಯಾಹ್ನದಾಗ ನಮ್ಮ ಅಮ್ಮಣ್ಣಿ ಸುಜಾತ ಫೋನ್ ಮಾಡಿದ್ಲು. ಅಪ್ಪಾಜಿ ಚೆನ್ನಾಗಿದ್ದೀರೇ, ಹೆಂಗೆ ಅಮ್ಮ ಎಲ್ಲ ಚೆನ್ನಾಗೈತೆ ಅಂತೆಲ್ಲ ಕೇಳಿಳು. ಹ್ಞೂ ಕಣಮ್ಮ, ನಾವು ಚೆನ್ನಾಗಿದ್ದೀವಿ, ಅಮ್ಮನೂ ಚೆನ್ನಾಗೈತೆ, ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದೆ. ನೀನು ಚೆನ್ನಾಗಿದ್ದೀಯನಮ್ಮ ಅಂತ ಒಂದು ಮಾತಂದೆ ಕಳ್ಳ ಸೀನಪ್ಪ ನಮ್ಮ ಅಮ್ಮಣ್ಣಿಗೆ ಫೋನ್ನಾಗಿ. ಈಗಳೇ ಹತ್ಲು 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 ಹತ್ಲು, ಏ ನೀನು ಒಂದು ಗಂಟೆ ಹತ್ಬಿಟ್ಲು ಕಣಲಿ. ಏನು ಮಾಡ್ಚಾ? ನಾನು ಕೇಳಿದೆ, ಯಾಕಮ್ಮಣಿ ಹಿಂಗೆ ಅಳ್ತಿದ್ಯಾ, ಏನು ಸಮಸ್ಯೆ ಅಂತ ಕೇಳಿದೆ. ಏ ಏನು ಇಲ್ಲಿ ಬಿಡಪ್ಪ, ಏನು ಇಲ್ಲಿ ಬಿಡಪ್ಪ ಅಂತನ ಅಂದ್ಲು ಅಲ್ಗುನು. ಇಲ್ಲಮ್ಮ, ಏನು ಸಮಸ್ಯೆ ಇದ್ರೆ ಹೇಳು, ನಿನ್ನ ಗಂಡನ ಕಡೆಗಿಂದ ಸಮಸ್ಯೆನೇ, ನಿಮ್ಮ ಅತ್ತೆ ಮಾವನ ಕಡೆಯಿಂದ ಸಮಸ್ಯೆನೇ, ಏನು ಸಮಸ್ಯೆ ಹೇಳು ಅಂತಂದೆ. ಹೇಳಿಲ್ಲ ಅವಾಗ, ಅಪ್ಪಾಜಿ ನನಗೆ ಮದುವೆ ಆಗಿ 2 ವರ್ಷ ಆದ್ರೂ ಮಕ್ಕಳಾಗಿಲ್ಲಲ್ವೇ, ನಮ್ಮ ಮನೆಗೆ ಏನು ಭಾಳ ಹಿಂಸೆ ಕೊಡ್ತಾ ಇದ್ದಾರೆ, ನೀನು ಬಂಜೆ, ನೀನು ನಿನ್ನ ಮದುವೆನೇ ಆಗಿ ಮಾಡ್ಕೋಬಾರ್ದಾಯಿತ್ತು ನಾವು, ಹಾಂ ತಪ್ಪು ಮಾಡಿಬಿಟ್ವಿ ಅಂತನ ಏನು ಬೋಲ್ ಪಿರುತ್ನೆ ಇಕ್ತಾ ಇದ್ದಾರೆ ಕಣಪ್ಪಾಜಿ, ನನಗೆ ಹಿಂಸೆ ಆಗ್ತಾೈತೆ, ನನಗೆ ನೋವಾಗ್ತೈತೆ, ಇಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ಅಂತನ ಭಾಳ ಬೇಜಾರ್ದಾಗ ಮಾತಾಡ್ಲು ಕಳ್ಳ ಸೀನಪ್ಪ. ನಮ್ಮ ಅಮ್ಮಣ್ಣಿ ನನ್ನ ಮಗಳು ಇಲ್ಲಿವರೆಗೂ ಈ ಥರ ಬೇಜಾರ್ದಾಗೆ ಮಾತಾಡಿದ್ದೇ ಇರಲಿಲ್ಲ. ಇನ್ನೇನು ಉಂಬ ಕೊರತೆ ಇಲ್ಲ, ತಿಂಬ ಕೊರತೆ ಇಲ್ಲ, ಒಳ್ಳೆ ಒಳ್ಳೆ ಮನ್ತನಕ್ಕೆ ಮದುವೆ ಮಾಡಿಕೊಟ್ಟಿದ್ದು, ಒಳ್ಳೆ ಶ್ರೀಮಂತರೇ ಇದ್ದರು. ಆ ಗಂಡನು ಕೆಲ್ಸಕ್ಕೆ ಹೋಗ್ತಾನೆ, ಹಿಂಗಾಗ್ಬಿಟ್ಟೈತೆ ಕಳ್ಳ ಸೀನಪ್ಪ. ನನಗೆ ಅದೇ ತಲೆ ಕುಂತ್ಬಿಟ್ಟೈತೆ ನಿನ್ನೆಯಿಂದನೂ. ನಮ್ಮ ಅಮ್ಮಣ್ಣಿ ಫೋನ್ ಮಾಡಿ ಕಣ್ಣಾಗ ನೀರು ಹಾಕ್ಬಿಟ್ಲಲ್ಲ ಅಂಬದೇ ಕಳ್ಳೆ.
ಏನೋ ಮಾಡೋದೀಗ? ಇಷ್ಟೇ, ಇನ್ನೇನಿಲ್ಲ ನನಗೆ ಯೋಚನೆ. ಈ ಗೌಡಿಗೆ ಯೋಚನೆ ಏನಿಲ್ಲ, ಮಗಳದೇ ಯೋಚನೆ ಆಗ್ಬಿಟ್ರದೀಗ. ಇರೋರೊಬ್ಳು ಮಗಳು, ಅವಳನ್ನ ನಾನು ಚೆನ್ನಾಗಿ ನೋಡ್ಕೊಂಬ್ಲಿಲ್ಲ ಅಂದರೆ ಹೆಂಗೆ? ಇಷ್ಟೆಲ್ಲ ಆಸ್ತಿ ಮಾಡಿದ್ದೀನಿ, ಯಾರಿಗೋಸ್ಕರ ಮಾಡಿದ್ದೀನಿ? ಅವಳಿಗೋಸ್ಕರ ತಾನೇ ಮಾಡಿರೋದು. ಆದ್ರೂ ನೆಮ್ಮದಿ ಇಲ್ಲ, ನ್ಯಾಯ ಇಲ್ಲ ಅಂದರೆ ಹೆಂಗಲ್ಲ ಸೀನಪ್ಪ? ಹಾಂ, ಅದೇ ಕಳ್ಳೆ ಯೋಚನೆ ಆಗಿರೋದು ನನಗೆ.
ಅಯ್ಯೋ ದೇವ್ರೆ, ಏನ್ರಿ ಹಿಂಗಂತೀರ? ಅಮ್ಮಣ್ಣಿ ಫೋನ್ ಮಾಡಿದ್ಲ ಸುಜಾತ. ಅಯ್ಯೋ, ಏನು ಅವಳ ಕೈಯಾಗೈತೇನ್ರಿ? ಅವಳ ಕೈಯಾಗೈತೆ ಅದು? ಆ ಏನು ಅವರು ಮದುವೆ ಆದಾಗಿಂದು ಪ್ರಯತ್ನ ಪಡ್ತಾನೆ ಇದ್ದಾರೆ. ಆ ದೇವ್ರಿಗೆ ಹೋಗ್ತಾ ಇದ್ದಾರೆ, ಈ ದೇವ್ರಿಗೆ ಹೋಗ್ತಾ ಇದ್ದಾರೆ, ಆ ಆಸ್ಪತ್ರೆಗೆ ಹೋಗ್ತಾರೆ, ಈ ಆಸ್ಪತ್ರೆಗೆ ಹೋಗ್ತಾರೆ. ಏನೊಂದು 10-15 ಆಸ್ಪತ್ರೆಗೆಲ್ಲ ತೋರಿಸ್ಕೊಂಡೇವ್ರಿ. ಏನು ಮಾಡಿದ್ರು ಯಾಕೆ ಅವಳು ಮಡ್ಲು ತುಂಬ್ತಿಲ್ಲ, ಅವಳ ಹೊಟ್ಟೆಗೆ ಒಂದು ಮಗ ಹುಟ್ಟುತ್ತಿಲ್ಲ, ಏನು ಸಮಸ್ಯೆನೋ ಏನು ಕಥೆಯೋ ಗೊತ್ತಿಲ್ಲ. ಅದಕ್ಕೆ ಈ ಮಗ ಏನು ಮಾಡಿದ್ದತು? ಹಾ, ಏನು ಗೊತ್ತಿತ್ತೆ ಇವಳಿಗೆ ಮದುವೆ ಆಗೋದಕ್ಕಿಂತ ಮುಂಚೆ ಹಿಂಗೆ ಆಕೈತಿ ಅಂತಾನ? ಏನ್ ತಾಯ ತಡಿಬೇಕಪ್ಪ, ಕಾಯಬೇಕಪ್ಪ, ಇನ್ನೊಂದು ವರ್ಷ ಕಾದ್ರೆ ಆಕೈತ್ ಮಗ. ಏನು ಆಲೆ ವಯಸ್ಸಾಗಿಬಿಟ್ಟೈತೆ ಅವ್ರಿಗೆ, ಏನು 45-50 ವರ್ಷ ಐತೆ ಅವ್ರಿಗೆ. ಮದುವೆ ಆಗಿ ಇನ್ನೂ 3-4 ವರ್ಷ ಆಗಿಲ್ಲ, 2 ವರ್ಷ ಆಗಿಲ್ಲ. ಇವ್ರು ಇವಾಗಲೇ ಹಿಂಗೆ ಮಾಡಿದೆ, ಅತ್ತೆನೂ ಮಾಮನೂ ಹಿಂಗೆ ಮಾಡಿದೆ, ಆ ಮಗ ಏನು ಮಾಡತ್ತು? ಹಾಂ, ಇನ್ನೇನ ಹೇಳಿದೇನ್ರಿ? ರೀ, ಒಂದು ಕೆಲಸ ಮಾಡ್ರಿ, ಸುಜಾತನು ಗಂಡನು ಕರೆಸ್ಬಿಡ್ರಿ ಒಂದಿನ, ಇಲ್ಲಿಗೆ ಕರೆಸ್ಬಿಟ್ಟು ಮಾತಾಡೋಣ. ನನಗೆ ಯಾಕೋನೋ ಭಯವಾದಂಗೆ ಆಕೈತ್ ಕಣ್ರಿ, ಭಯವಾದಂಗೆ ಆಕೈತ್, ಕರೆಸ್ರಿ.
ಈಗಳೇ ಈಗಳೇ ಇದಕ್ಕೆ ನಾನು ಏನು ಹೇಳಲ್ಲ ಅಂಬದು ನಿನಗೆ. ಏನನ ಹೇಳ್ಬಿಟ್ರೆ ಗಳ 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 ಹತ್ತು ಬಿಡ್ಚ, BP sugar ಜಾಸ್ತಿ ಮಾಡ್ಕಂಚ. ಸುಮ್ಮನಿರೇ, ಏನಾಗಲ್ಲ, ಸುಮ್ಮನಿರು ಸುಮ್ಮನಿರು. ಅವ್ನು ಸೀನಪ್ಪನವನು ಬೋರಜ್ಜನು ಏನು ಹೇಳ್ತಾರೆ ಕೇಳಂತ ತಡಿ ಒಂದ್ರ ಒಟ್ಟು.